ದೇವಲೋಕವು ಪವಿತ್ರವಾದ ಕಾಲ ಸಮೀಪಿಸಿತು. ದೇವತೆಗಳ ಮನವಿಷ್ಟದ ಮೊರೆಯನ್ನು ಪರಶಿವನಿಗೆ ತಿಳಿಸಲು ಆಜ್ಞೆವಾಗಿತ್ತು. ತಿಳಿಸಿದೆನು.
ಕಾರಂತವಾಗಿ ಪರಶಿವನು ಅದೇಗೆ ಹೋದನು ಭೃಗುವಿನ ಆಶ್ರಮಕ್ಕೆ ಬ್ರಹ್ಮದೇವ.
ಆ ವಿಚಾರ ನಿನಗೇಕೆ ಜಾಲ ಬ್ರಹ್ಮ? ಅವರವರ ಕರ್ಮವು ಹಣ್ಣಾಗಿ ಹಿಂದಿರುವಾಗ ಭೃಗುಋಷಿ ಅಹಂಕಾರವು ಹಣ್ಣಾಯಿತು. ಅದನ್ನು ಪರೀಕ್ಷಿಸಲು ಪರಮೇಶ್ವರನು ಹೋಗಿರುವನು.
ಎಲ್ಲ ಏಗ್ಲಿ ಅಗ್ರ ಪೂಜೆಗಿಂತ ಆ ದೇವ ಕಾರ್ಯ ಇರುವುದು ಭೃಗುವಿನ ಆಶ್ರಮದಲ್ಲಿ.
ಭೂಮಿಯಲ್ಲಿ ಕಂಗಾಲಾಗಿ ಕಳ್ಳನಂತೆ ಅಡಗಿದ್ದ ಭೂಪುಷ್ಪರತನು ತನುಮಳೆಯ ತಂಪಿನಿಂದ ಪಸರಿಸುತ್ತ ಭೂಮಿಯಿಂದ ಮೇಲೇಳುವಂತೆ ಭೃಗುಋಷಿ ಅಹಂಕಾರವು ಹಣ್ಣಾಯಿತು. ಅದನ್ನು ಪರೀಕ್ಷಿಸಲು ಪರಮೇಶ್ವರನು ಹೋಗಿರುವನು.
ಅದು ಯಾವುದೋ ಒಂದು ಪ್ರಕಾಶವು ಇತ್ತಲೇ ತಲೆದೋರುತ್ತದೆ.
ದಕ್ಷದೇವನಿಗೆ ನಮಸ್ಕರಿಸುವನು.
ವಿಜಯ್ ಭವ, ವಿಜಯ್ ಭವ.
ದಕ್ಷ ಬ್ರಹ್ಮ, ಈ ಪ್ರಸಾದವನ್ನು ಸ್ವೀಕರಿಸು.
ಚತುರ್ಮುಖ, ಹಿರಿಯರಿಂದ ಹಿರಿಯರಿಗೆ ಮನ್ನಣೆ.
ವಿವೇಕಿಸು ದಕ್ಷ ಬ್ರಹ್ಮ, ಕಿರಿದಾದ ಒಟ್ಟು ಬೀಜವು ವಿಶಾಲದ ಮರವನ್ನು ಹೊಂದುತ್ತದೆ. ಆ ವೃಕ್ಷಕ್ಕೆ ಕುಂದಿಲ್ಲ.
ಸಾಕು, ನಿಲ್ಲಿಸು ನಿನ್ನ ಪುರಾಣವನ್ನು. ಎಲ್ಲ ಬ್ರಹ್ಮ, ನಾನು ಬರುವನೆಂದು ನಿನ್ನೊಡನೆ ಹೇಳಿರಲ್ಲವೇ?
ದಕ್ಷದೇವ ಸದಮಲನೆ ದಕ್ಷಪತಿ ಸದಾ ಸುಶೀಲ ಶಿಲೋಲ ಸದುಮುದದೆ ಬೇಡ ಸದುಮಲನೆ ದಕ್ಷಪತಿ ಇದಾರಂತರವನು ಮುದಾದಿಂದ ಬೇಳ್ವೆ ಇದಾರಂತರವನು ಮುದಾದಿಂದ ಬೇಳ್ವೆ ಸದಾ ಮಲ್ಲನ್ನೆ ಛೇದಿಸ ಸದಾ ಮುದದೆ ದಕ್ಷಪತಿ ಸದಾ ಸುಶೀಲ ಶಿಲೋಲ ಸದು ಮುದದೆ ಛೇದಿಸ ಸದಾ ಮಲ್ಲನೆ ದಕ್ಷಪತಿ ಸದಾ ಮಲ್ಲನೆ ದಕ್ಷಪತಿ ಸದಾ ಮಲ್ಲನೆ ದಕ್ಷಪತಿ. ಹೇಳಿದನು ನಿಮ್ಮ ಬರುವಿಕೆ ಮಾತನ್ನು. ಆದರೂ ಈ ದೇವತೆಗಳ ಸಮ್ಮುಖದಲ್ಲಿ ಕಾರ್ಯವೇ ಮಿಂಚಿ ಹೋಯಿತು.
ಏನು ಈ ದೇವತೆಗಳ ಸಮ್ಮುಖದಲ್ಲಿ ಈ ದಕ್ಷ ಬ್ರಹ್ಮನ ಮಾತು ಉಲ್ಲಂಘನೆ.
ಸಂಶಯವೇನು ದಕ್ಷ ದೇವ?
ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ವಂಶಕ್ಷೇಮವನ್ನು ಆರೈಸುವರು.
ಏನು ಹೇಳಿದ ಸತಿಯರ ವಂಚಕ?
ಶಾಂತನಾಗು ದಕ್ಷ ಬ್ರಹ್ಮ, ಶಾಂತಿಯು ನೆಲೆಸಿರುವ ಶಾಂತ ಮೂರ್ತಿಯ ಮುಂದೆ ನಿನ್ನ ದಿಟ್ಟತನವೇ?
ಏ ಪರಮೇಶ್ವರಿ, ನೆರೆದ ದೇವತೆಗಳ ಸಮ್ಮುಖದಲ್ಲಿ ನೀನೊಬ್ಬ ಹಿರನೆಂದು ಸುಮ್ಮನೆ ಇರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು.
ಮುಂದುವರಿಯ ಬೇಡ ದಕ್ಷ ವೀರ.
ಮುಂದುವರೆದರೆ ಮಹೇಶರ ಭಯವಿಲ್ಲ ಭೃಗುದೇವ.
ನಾನು ಮಹೇಶರ ಭಯಕ್ಕಾಗಿ ಹೇಳಲಿಲ್ಲ, ನಿನ್ನ ಹಿತಕ್ಕಾಗಿ ಹೇಳಿದನು.
ಅದನ್ನು ನಾನು ಬಲ್ಲೆನು. ಓ ಶಿವ, ಈ ಶಿವ ಸದಾ ಶಿವನೆಂದು ಹೇಳುತ್ತಿರುವರ ಈ ಬ್ರಹ್ಮನಂತ ಕೊಟ್ಟು ವೈದಿಕನನ್ನು ಅವನೆಲ್ಲಿಯೋ ಸೋಮ ಶಿವ?
ಅಲ್ಲಿ ನೋಡು ದಕ್ಷ ಬ್ರಹ್ಮ, ನಾಗಾಭರಣಾದ ಶೃಂಗಭೂಷಣ ಅಕ್ಷಮಾಲಾದನನು ಪಶಿದಾಂಗಭೂಷಣನಾದ ಆ ಸದಾಶಿವನು ಎಷ್ಟು ದಕ್ಷದಿಂದ ಕುಳಿತಿರುವನ ದಕ್ಷ ಬ್ರಹ್ಮನ ಜಾಮಾತನಾಗಿ.
ದಕ್ಷ ಬ್ರಹ್ಮನ ಜಾಮಾತ ನೆರೆದ ದೇವತೆಗಳ ಸಮ್ಮುಖದಲ್ಲಿ ಎಲ್ಲರೂ ಎದ್ದು ನಮಸ್ಕರಿಸುವಾಗ ಅವನೇಕೆ ಮೌನವಾಗಿ ಕುಳಿತಿರುವನು?
ಅದೊಂದು ಹಳೆಯ ಭಾವನ ಮೌನ ಭಾವ.
ಋಷಿದೇವ ಎಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನ ಅಲ್ಲ, ಸುರವೇಷವನ್ನು ಧರಿಸಿರುವ ಮೂಗ ಮಾರಿಯ.
ಮಾರಿಯನ ಬೇಡ, ಮಾದೇವನನ್ನು ಮಾರಿಯಂತೆ ಮುರಿ ಮುರಿದು ಮೊರೆ ಹೇಳುವ ಮನ್ಮಥನನ್ನು ಮಾದೇವನಲ್ಲಿ ಭಕ್ತಿ ಇರಬೇಕು.
ಅಂತೆಯೇ ಪರಮೇಶ್ವರನು ಯಾರ ಪೌರುಷವೂ ನಡೆಯಲಾರದು.
ಚಂದ್ರಮ್ಮ, ನಿನಗಾದ ಪರಿಭವನ ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಮಹಾದೇವನಿಗೊಂದು ಪ್ರಾಯಶ್ಚಿತ್ತ ಕಲ್ಪಿಸುವನು. ಮೃಡನಳು ಕಡಕರ ದೃಢ ವೈರವ, ಮೃಡನಳು ಕಡಕರ ದೃಢ ವೈರವ, ಮೃಡನ ಕರುವೆ ದುರದಿ ಈರನು, ಮೃಡನ ಕರುವೆ ದುರದಿ ಈರನು, ಮೃಡನಳು ಕಡಕರ ದೃಢ ವೈರವ. ಮೃಡನನ್ನು ಬಂಧಿಸಿ ಮನದಳ ರಂಜಿ ಬಲವ ಬರ್ದಿಪೆ ಬಲದಿಂದ. ಮೃಡನನ್ನು ಬಂಧಿಸಿ ಮನದಳ ರಂಜಿ ಬಲವ ಬರ್ದಿಪೆ ಬಲದಿಂದ. ಕಡಿದು ಕೆಳಕ್ಕೆ ನಾಮ್ ರೂಢಾಳಿ ವೀರನ, ಕಡಿದು ಕೆಳಕ್ಕೆ ನಾಮ್ ರೂಢಾಳಿ ಕೋಡಿಯಲ್ಲಿ ಜಯಿಸುವೆ, ಕೋಡಿಯಲ್ಲಿ ಜಯಿಸುವೆ. ಸರಬಲ ಅದನ್ನನು ಕರೆಯಲು ಬಿಡುವೆನೆ. ಬಲ ಅದೊಂದನ್ನು ಅರಯಲು ಬಿಡುವೆನೆ. ಸದಂಬಲ ಅದೊಂದನ್ನು ಅರೆಯಲು ಬಿಡುವೆನೆ. ಸದಂಬಲ ಅದೊಂದನ್ನು ಅರೆಯಲು ಬಿಡುವೆನೆ. ಮುಡನಲು ಕಡಕರ ತುಡವೈ ಮುಡನ ತರುವೆ ದುರಧೀರನು, ಮುಡನ ತರುವೆ ದುರಧೀರನು, ಮುಡನಲು ಕರಕರ ತುಡ ವೈರವ ತುಡ ವೈರವ ತುಡ ವೈರವ.
ದಕ್ಷ ಬ್ರಹ್ಮ, ನಾಗಭೂಷಣದ ನಟರಾಜನಲ್ಲಿ ನಿನಗೆ ವೈರತ್ವವೂ ಬೇಡ.
ಏ ಕ್ಷೀರಕ್ಷೇನ, ನಾಗಭೂಷಣ ನಟರಾಜನೆಂದು ಹೊಗಳದಕ್ಕೆ ಇದೇನು ನಿನ್ನ ಕ್ಷೀರಾಭಿ ರಂಗಭೂಮಿಯಲ್ಲ. ಕೇಳಿದೆ ಭೃಗುದೇವ, ಈ ದೇವತೆಗಳ ಮಾತನ್ನು.
ದಕ್ಷರಾಜ ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ?
ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸೊರಮಾಲೆಯನ್ನಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪರಶಿವನು ನಿನಗೆ ಶೃಂಗಾರ ಭೂಷಿತನೇ? ಏ ದದಿಚಿ, ಸಂಬಳವಿಲ್ಲದ ಹೊಗಳು ಬಟ್ಟ ನೀನಾದೆ. ಓ ಸಾಂಬಶಿವನಿಗೆ ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುದ್ದ ಕಾಪಿಯನ್ನು ಸುತ್ತಿಕೊಂಡು ಶರೀರಕ್ಕೆ ಹೆಣದ ಬೂದಿಯನ್ನು ಬಳೆದುಕೊಂಡು ಕೈಯಲ್ಲಿ ಒಂದು ಕಬ್ಬಿಣದ ಸಲಕೆಯನ್ನು ಹಿಡಿದುಕೊಂಡು ಬೀದಿ ಬೀದಿ ಅಲೆದಾಡುವ ಭಿಕ್ಷುಕನು ನಿನಗೆ ಭಸ್ಮ ಭೂಷಿತನೇ?
ದಕ್ಷ ವೀರ, ಅಕ್ಷಮಾಲಾಧಾರನು ಪಶಿದಾಂಗಭೂಷಣನೆಂದು ಪರಶಿವನಿಗೆ ನಿನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವವನ್ನು ಮರೆತೆಯ?
ಅದೆಂದು ಗತಿಸಿದ ವೈಭವದ ಮಾತಾಗಿರುವುದು ಭೃಗುದೇವ. ನಾ ಕೊಟ್ಟ ಮಗಳನ್ನ ಓರ್ವ ಮಸಾಣ ವಾಸಿಗೆ ಹಸುಬೆಯನ್ನು ಒತ್ತು ಸಂತೆಯಲ್ಲಿ ಮಾರುವ ಒಂದು ಮುದೆಯತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಆ ಬಂಡ ಪರಶಿವನಿಗೆ ಅಲ್ಲದೆ ಮರಳಾದೆ ಮಗಳನ್ನು ವಿವಾಹ ಮಾಡಿ ಅಂಕೆ ಸಂಖ್ಯೆ ಇಲ್ಲದ ರುದ್ರನಿಗೆ.
ದಕ್ಷದೇವ, ನಿಮ್ಮ ಮಗಳಾದ ಸತಿಯನ್ನಾದರೂ ನೋಡಿ ಇದೊಂದು ಬಾರಿ ಶಾಂತರಾಗಿ.
ಜಾಲ ಬ್ರಹ್ಮ, ನೀನು ನನ್ನ ಸಾಮಿತ್ರನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಭೃಗುದೇವ, ಇದೊಂದು ಮಹಾಯಜ್ಞವೆಂದು ಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವ ಮೊದಲೇ ಆಳೆಯನ್ನು ನಾಯಿ ಮುಟ್ಟಿದಂತಾಯಿತು. ಈ ಯಜ್ಞ ಸಮಾರಂಭ ನಡೆರಿ, ನಮ್ಮ ಮುಂದಿನ ಕಾರ್ಯದಲ್ಲಿ ವರ್ತಿಸಬೇಕು.
ಜೈ ಭೈರವಿ, ಜೈ ಭೈರವಿ.
ಸದಾಶಿವಮೂರ್ತಿ, ಮನ ಬಂದಂತೆ ಮಾತನಾಡಿದ ದಕ್ಷ ಬ್ರಹ್ಮನಿಗೆ ಮನನೊಯ ಬರದೆಂದು ಬೇಡಿಕೊಳ್ಳುವೆನು.
ಮದಮುಖರ ಮಾತಿಗೆ ಮರಗಲೇಕೆ ಜನಾರ್ದನ? ಮದಮುಖರು ಮಹತ್ವದ ಕಷ್ಟಕ್ಕೆ ಈಡಾಗುವರು. ಅವರು ಮುಂದಿನ ಕಾಲಚಕ್ರದ ಗತಿಯಲ್ಲಿ ದೇವತೆಗಳಾದ ನಿಮಗೆ ಅಭಯವನ್ನಿಟ್ಟಿರುವನು. ಶಿವೋಹಂ.
ಪರಿಕುಲ ಕಂಠೀರವ ದಕ್ಷೇಂದ್ರ ಸಾರ್ವಭೌಮ ಭೌಪರಾಕ್ ಭೌಪರಾಕ್ ಭೌಪರಾಕ್.
ನವಶಕ್ತಿಗಳ ಭ್ರೂಲತೆಯ ಭವ್ಯ ಭವನದ ವಜ್ರ ಭಂಡಾರವನ್ನು ಸೃಷ್ಟಿಸಿರುವ ಈ ದುರಧೀರೆಗೆ ಸುರಸತ್ರದಳ್ ಪ್ರಭಂಜನ. ಜಂಜಾವಾತಕ್ಕೆ ಸಿಲುಕಿದ ಹಸುಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ವೃದ್ಧ ವಯಸ್ಸುಗಳಂತೆ ದಕ್ಷ ಲೋಕದಲ್ಲಿ ಹಾರಾಡುವಾಗ ದೋರ್ದರ ಯಜ್ಞ ವಿಜಯನಾದ ದುರಧೀರೆಗೆ ಸುರಸತ್ರದಳ್ ಪ್ರಭಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರೆ ಹೇಳುತ್ತಿರುವ ಅಪ್ರತಿಮ ಫಲ ಪ್ರತಾಪ ಜಲದಿಂಕನಿಗೆ ಸುರಸತ್ರದಳ್ ಪ್ರಭಂಜನ. ಏಂ ದಕ್ಷೇಂದ್ರ ದರ್ಶಿಪನ ಕರದಳ್ ಕೋಲ ಭೈರವಿಯ ಉರಿಜೋಲಯಂ ಬರ್ಬರ ದೀಪಗಳೇಳಂ ಸೂರ್ತೀರ್ಪದ ಓತೋಳ ಶೇಷನಾಗಂ ವಿಜಯಲಕ್ಷ್ಮಿಯ ಪ್ರಜ್ವಲಿಪ ದುರಧೀರಿಗೆ ಸುರಸತ್ರದೈ ಪ್ರಭಂಜನ ಪ್ರಭಂಜನ ಪ್ರಭಂಜನ.
ಅದೇಕೆ ದಕ್ಷೇಂದ್ರ ಪರಿತಪಿಸುತ್ತಿರುವೆ?
ನಿರದ ಮಹಾಸಭೆಯಲ್ಲಿ ವಿದ್ಯಧರಣ ನಗೆಯಿಡಲು ಎನಸಾಯಿತು.
ದಕ್ಷದೇವ, ಆ ಚಿಂತೆ ಜಂಬುಕರ ಕೂಗು ಗಗನಕ್ಕೆ ಕೇಳುವುದಂದ ಮೇಲೆ ಆ ದೇವತೆಗಳಿಂದ ಮತ್ತೇನಾಗಬೇಕು?
ಹೋಗಬೇಕಾದ ಕಾರ್ಯವನ್ನು ಆಗ ಮಾಡಿದರ ಈ ಭೃಗುದೇವ ಹಿಂತಿರುಗಿ ನೋಡಿ ಪ್ರತಿಯೊಂದು ಹೆಜ್ಜೆಗೂ ಅತ್ಯಪಮಾನವಾಯಿತು.
ಶಾಂತನಾಗು ರಾಜೇಂದ್ರ. ಅಪಮಾನವು ಒಂದು ಕಾಲದಲ್ಲಿ ಅಪಘಾತವಾಗುವುದು.
ಅಪಘಾತ ಅಪಘಾತ ದಾವಾಗ್ನಿಯಂತೆ ತಗದಯಿಸಲು ಜಠರಾಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷನ ವೀರರು ಪರಿಭವದಿಂದ ದಕ್ಷನ ಪರಿಭೋದ ರಸವು ರಕ್ತಧಾರೆಯಿಂದ ಪ್ರಜ್ವಲಿಸುವ ಕರಕಟ್ಕವನ್ನು ಸಾಪ್ತಾ ಮುಂದೆಯಲ್ಲಿ ಎದ್ದಲೆ. ಇಲ್ಲ ಇಲ್ಲ, ಜಲನಿದು ಶೋಣಿತವಾಗಿ ಪರಿಣಮಿಸುವುದು.
ಆ ಚಿಂತೆಯು ಭೃಗುದೇವನಲ್ಲಿ ಮೀಸಲಾಗಿರುವುದು.
ಭೃಗು ಒಂದಿನ ದಿವಸವೇಕೆ? ಭೃಗು ಅಂದಿನ ದಿವಸ ಅಂದಿನ ಪರಿಭವದಲ್ಲಿ ಹಿಂತಿರುಗಿ ನೋಡಿ ಚಿಕಿತನಾಯಿದನ ಈ ಭೃಗುದೇವ. ಆತ್ಮದ ಅಪಮಾನವೆಂದು ತೇಲಾಡುತ್ತಿದ್ದ ದಕ್ಷನ ವೀರರಸವು ನಿಸ್ಸಾರವಾಯಿತು.
ನಿಸ್ಸಾರ. ಬ್ರಹ್ಮ ಯಜ್ಞ ಬಂದಿತನಾದ ಈ ಭೃಗುದೇವನು ಎಂದಿಗೂ ಚಿಕಿತನಲ್ಲ.
ಒಂದಿನ ದಿವಸವೇ ಕೈ ಶಾಂತಿ ಸಮ್ಮೇಳನ ಭೃಗುದೇವ.
ಶಾಂತಿ ಸಮ್ಮೇಳನವಲ್ಲ, ಸಸಿಲೆಯ ಮಲೆಯಲ್ಲಿ ಅಡಗಿರುವ ವೇಸಾಂಗನಂತೆ ಅಗ್ನಿ ಜ್ವಾಲಂತೆ ಮಳೆಯಾಗಿದ್ದ ಕೋಪಾಗ್ನಿಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಂತೆ ಮಿನಿಗತ್ತುವುದು.
ದಕ್ಷ ಯಜ್ಞ ಅದನ್ನು ಮಾಡುವರಾರು ಭೃಗುದೇವ?
ಭಯಂಕರ ಭೃಗು ದಕ್ಷ ಸಿಡಿಲಿನ ಸರಣಗತಿಯಂತೆ ಭೂಧರನಂತೆ ವಿಭಾಗ ಮನವು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಂತೆ ಮಿನುಗತ್ತುವುದು.
ಅದು ನಿಮ್ಮಿಂದ ಸಾಧ್ಯವೇ ಭೃಗುದೇವ?
ಆ ಅಸಾಧ್ಯ ಒಂದು ಕಾರ್ಯ ಇಲ್ಲ ಈ ಭೃಗು ವೀರನಿಗೆ. ಒಂದೆರಡು ದಿವಸದಲ್ಲಿ ದಕ್ಷ ಯಜ್ಞ ಮಹಾಮರಣ ಯಜ್ಞವನ್ನು ಹೂಡುವೆನು. ಪರಶಿವನ ರಕ್ತ ರಸಗಳೇ ಸಮ್ಮಿಳಿತವಾದ ಮಿತ್ತುಗಳೇ ಅದಕ್ಕೆ ಅವಿರ್ಭಾಗ
ಅವಿರ್ಭಾಗ ಅವಿರ್ಭಾಗ
ಆವಿರ್ಭಾಗ
ಅವಿರ್ಭಾಗ.
ಸಬನ್ ಗಣದಿ ಭಯವನ್ನ ತುತಗದಗಿ ಸಭ ಭೂಮಿ ಭಯ ತಗದಗಿಸೆ. ಸಬನ್ ಗಣದಿ ಭಯವನ್ನ ತುತಗದಗಿಸೆ ಸಭ ಭೂಮಿ ಭಯ ತಗದಗಿಸೆ. ಧೂಮದಾತಿ ಭೂತ ಧರೆಯೊಳ್ ಮೆರದಿ, ಧೂಮದಾತಿ ಭೂತ ಧರೆಯೊಳ್ ಮೆರದಿ, ತ್ವರ ತರದು ಶಿವ ವರೆಯಿತು ಮೆರೆ. ಸಬನ್ ಗಣದಿ ಭಯವನ್ನ ತುತಗದಗಿ ಸಭ ಭೂಮಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ.
ಯಜ್ಞಕ್ಕೆ ಶಿವನನ್ನು ಬಂಧಿಸಿ ಬಿಡುವ ಗಂಗಾಧರ ಬಿಡಿಯುತ್ತಲೇ. ಯಜ್ಞಕ್ಕೆ ಶಿವನನ್ನು ಬಂಧಿಸಿ ಬಿಡುವ ಗಂಗಾಧರ ಬಿಡಿಯುತ್ತಲೇ. ಶೂಲಪಾಣಿಯ ರುಂಡವ ತರಿದು, ಶೂಲಪಾಣಿಯ ರುಂಡವ ಜಟ ಜುಟ ತಡೆಯುತ್ತ ಪಡೆದು ಜಲದಿ ಭಯವನಾತು ದಗದಗಿ ಸಭಾ ಭೂಮಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.
ದುರುಳರ ಶಿರವನ್ನು ತರಿಯುವಂತ ಬರಲೆ ಚರಾಚರದಿನ ಮೆರೆಯುವನು. ದುರುಳರ ಶಿರವನ್ನು ತರಿಯುವಂತ ಬರಲೆ ಚರಾಚರದಿನ ಮೆರೆಯುವನು. ಕಡು ದೀಪ ಕಡುಕರ ತರಿದು ದುರುಳರ ಸದನಕ್ಕೆ ಬಿದಿಸಿ ಸಭಾ ಗಳದಿ ಭಯವನ್ನು ಹಾತು ತಗದ ಸಭಾ ಭೂಮಿ ಭಯ ತಗದಗಿಸೆ.
ಮನಸ್ಸಿನ ವಿಕಸಿತ ಪರಿಭವಿಸಿ ಭುವಿಯ ಧರಿಸಿ ಬೇರೆವೇ. ಮನಸ್ಸಿನ ವಿಕಸಿತ ಪರಿಭವಿಸಿ ಭುವಿಯ ಧರಿಸಿ ಬೇರೆವೇ. ಆರಾಧಿಪ ಕೊಡು ಕೊರದು ಕೃತಾತನ ಸೊಲನಕ್ಕೆ ವಿಧಿಸಿ ಬಲ ಬಲ ಚಲಿಸಿ ಸಭಂಗಣದಿ ಭಯವನ್ನು ತಗದಗಿಸೆ ಸಭ ಭೂಮಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ.
ಅಬೀರ್ಭಾಗದ ವಿಜಯಘೋಷ ಮಾಡುತ್ತಾ ನಾರದರು ಇತ್ತಲೇ ಬರುತ್ತಿರುವರು.
ದೇವ ದೇವ ಬಾರೋ ಸ್ವಾಮಿ ಮಲಯಾಮ ದೇವ ಬಾರೋ, ದೇವ ದೇವ ಬಾರೋ ಸ್ವಾಮಿ ಮಲಯಾಮ ದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ನಗು ನಗುತ್ತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನದ ತೇರಿದವನೇ, 77 ಮಲೆಯ ಒಡೆಯ ಎಣ್ಣೆ ಮಜನದ ಪ್ರಿಯ, ಆಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರೆದಾಡುವ ಸ್ವಾಮಿ, ಆಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರೆದಾಡುವ ಸ್ವಾಮಿ, ದೇವಾದಿ ದೇವರನ್ನೇ ಕಾಪಾಡಿದ ಸ್ವಾಮಿ, ದೇವ ಮಾದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ. ಅನವರತ ನಿನ್ನ ಲೀಲೆ ಹಾಡುವೆ ದಯೆ ಇರಲಿ ನನ್ನ ಮೇಲೆ. ಈ ಬಡವನ ಮೊರೆಗೆ ಒಲಿದು ಬಾರಯ್ಯ ನನ್ನ ಮನೆಗೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ, ದೀನ ದಯಾ ಸಿಂಧು ನೀನೇ ಗತಿಯು ಮುಂದೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನು ತಂದೆ, ದೀನ ದಯಾ ಸಿಂಧು ನೀನೇ ಗತಿಯು ಮುಂದೆ. ನೀ ಬಂದು ನನ್ನೊಮ್ಮೆ ಅರಸೆಂದು ಬೇಡು ದೇವ ಮದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ. ದೇವ ಮದೇವ ಬಾರೋ ಸ್ವಾಮಿ ಮಲಯ ಮದೇವ ಬಾರೋ.
ಪೂಜ್ಯರಿಗೆ ನಮಸ್ಕರಿಸುವೆವು.
ಪೂಜ್ಯರಿಗೆ ನಮಸ್ಕರಿಸುವೆವು.
ಮಂಗಳಾನಿ ಭವಂತು ದಕ್ಷ ಬ್ರಹ್ಮ. ಭೃಗು ಜಾಲರಿಂದ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ.
ಇಲ್ಲ ಪೂಜ್ಯರೇ, ಇಲ್ಲ, ನಾನು ಓರ್ವ ಹತಭಾಗ್ಯ.
ಅದೇ ಕೇಳುವೆ.
ಬಲ ಬಲ ನರ್ತಕಿ,
ರಾಜಧಿರಾಜ ಈ ಸಾರ್ವಭೌಮ, ನೀ ಏಳು ಜಗಕ್ಕೆಲ್ಲ ನೀ ನಮ್ಮ ಧೀರ.
ಬಲ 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 ನರ್ತಕಿ,
ನೀ ಏಳು ಜಗಕ್ಕೆಲ್ಲ ನೀ ನಮ್ಮ ಧೀರ. ರಾಜಧಿರಾಜ ಈ
ಬಲ ಬಲ ನರ್ತಕಿ, ಬಲ ಬಲ ನರ್ತಕಿ, ಬಲ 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 ನರ್ತಕಿ.
ಬಲ ಬಲ ನರ್ತಕ್ಕೆ, ಬಲ ಬಲ ನರ್ತಕ್ಕೆ,
ಬಲ ಬಲ
ಬಲ ಬಲ ನರ್ತಕ್ಕೆ, ಬಲ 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 ನರ್ತಕ್ಕೆ.
ಮತ್ತೆ ಅದೇ ಕೇಳುವೆ, ಆ ಭೃಗುದೇವನಿರುವಲ್ಲಿ ದುರ್ಭೇದವೇ?
ದುರ್ಭೇದ ನಾಳೆ ವೈಗಂಧಳ ಉಡುವನು ಮಹಾಮರಣ ಯಜ್ಞವನ್ನು.
ಹೂಡುವರಾರು ನೀವಲ್ಲದೆ ಮತ್ತಾರು ಭೃಗು ಋಷಿಯೇ?
ಹೌದು ನಾರದ ಬ್ರಹ್ಮ, ನೀನೋರ್ವನೇ ನವಬ್ರಹ್ಮಣಗಳಲ್ಲಿ ಅಧಿನಾಯಕ. ನಮಗಾದ ಅಪಮಾನವು ನಿಮಗಿಲ್ಲವೇ?
ಅದಕ್ಕಾಗಿಯೇ ಬಂದಿರುವನು ಯಜ್ಞಕ್ಕೆ ಕರೆತರಲು ಪರಶಿವನ ನಾಶಕ್ಕೆ.
ಸಂಚಾರಿ ದಕ್ಷಿಣ ಮಾರಣ ಮಹಾಯಜ್ಞವನ್ನು ದೇವಲೋಕದಲ್ಲಿ ಎರಡು ಪರಶಿವನ ಯಕ್ಷ ಗಂಧರ್ವರು ಸಂತೋಷ ಪಡಲಿ.
ಪರಶಿವನ ಪರಮಾವಧಿ ಇದು ನಿಶ್ಚಯ ಭೃಗುದೇವ.
ನಿಶ್ಚಯವಲ್ಲದ ಜಾಮಾತ ಶಿವನಂದು ಭಯವೇ?
ಭಯವಲ್ಲದೆ ಮತ್ತೇನು?
ಭಯ ಭಯವೆಂಬ ಶಬ್ದವನ್ನು ಎತ್ತಬೇಡಿ ಈ ದುರಧೀರನ ಮುಂಗಡೆಯಲ್ಲಿ.
ತಿರನಾಗು ದಕ್ಷ ಗೋಮೇಧಕ ಪುಷ್ಯರಾದಗಳಂತೆ ರಂಜಿಸಲಿ ಯಜ್ಞಶಾಲೆ, ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕರಿಸಲಿ ಯಜ್ಞಶಾಲೆ, ತೋರಣ ಕಟ್ಟುವನು ಯಾಗ ಮಂಟಪಕ್ಕೆ. ಇದೇ ಇದೇ ಈ ಭೃಗುದೇವನಿಗೆ, ಈ ಭೃಗುದೇವನು ದಕ್ಷನಿಗಾಗಿ ಧರಿಸಲ್ಪಟ್ಟ ಅಭಯ ಪ್ರದಾನ.
ಒಳ್ಳೆಯ ಅಭಯ ಪ್ರದಾನ. ದಕ್ಷ ಭೃಗುಗಳ ಅಂತ್ಯಕ್ಕೆ ಸರಿಯಾದ ಅಭಯ ಪ್ರದಾನ.
ಅಭಯವೆಂದು ಶಿವಸಮಧಿಯ ಮರಣ ಭೂಮಿ.
ಆ ಮರಣ ಭೂಮಿಯಲ್ಲಿ ಧನ್ಯನಾದನ ಈ ದಕ್ಷ ಬ್ರಹ್ಮ.
ಬ್ರಹ್ಮಚಾರ್ಯ ಆಶೀರ್ವಾದ ಸಂಧಿಸುವನು ದೂರ್ಜಟಿಯನ್ನು ಯಜ್ಞ ಭೂಮಿಯಲ್ಲಿ ಭೃಗುದೇವ ದೀಕ್ಷಾ ಬಂಧನಾದ ದಕ್ಷನಿಗೆ ಆಶೀರ್ವಾದವನ್ನು ಮಾಡು.
ವಿಜಯ್ ಭವ, ವಿಜಯ್ ಭವ,
ನಾನೀಗಲೇ ಭೃಗುವಿನ ಆಜ್ಞೆಯಂತೆ ದಕ್ಷ ಮಾರಣ ಮಾಯಾಜ್ಞವನ್ನು ಹೂಡುವೆನು.
ಜೈ ಭೈರವಿ, ಜೈ ಭೈರವಿ.
ಜೈ ಭೈರವಿ, ಜೈ ಭೈರವಿ.
ಕೃತವಾ ನಾ ಮೆರಸಿ ನೋಡುವೆ ದರಯ ದಗದಗಿಸಿ ಮೆರವ ಕೃತವ ಕೃತವಾ ನಾ ಮೆರಸಿ ನೋಡುವೆ ದರಯ ದಗದಗಿಸಿ ಮೆರವ ಕೃತವ ಜಗತ್ತಾರನ ಜಗತ್ಪಯನ ವಿಹಾರ ವಿರೋಧ ವಿಬಂಧನ ಜಗತ್ತಾರಣ ಜಗದ್ಭಯಗಣ ವಿಹಾರ ವಿರೋಧ ವಿಬಂಧ ಚರ ಚರಣ ಜಯ ವಿಘಾತ ಭೃಗುವರ ಚರ ಚರಣ ಜಯ ವಿಘಾತ ಭೃಗು ಮನಃಶಾಂತಿಕರ ಸಹಸ್ರಾರ ಕೃತವಾ ನಾಮೇಸಿ ನೋಡುವೆ ದರಯ ದಗದಗಿಸಿ ಮೆರವ ಕೃತವ ದಗದಗಿಸಿ ಮೆರವ ಕೃತವ ದಗದಗಿಸಿ ಮೆರವ ಕೃತವ. ನನ್ನ ಆಶ್ರಮಕ್ಕೆ ಮುಕುಂದನನ್ನು ಬಂದ ಪರಶಿವನು ತನ್ನ ಹಳೆಗಣ್ಣನ್ನು ಉಳಿಸಿಕೊಂಡು ನನ್ನ ಪಾದ ನೇತ್ರವನ್ನು ಕೀಳಿಸನನು. ಅಲ್ಲದೆ ಸದ್ದೇವತೆಗಳ ಸತ್ರ ಪೂಜೆಗೂ ಕಾರಣವಾದನು. ನಿನ್ನೆ ನಡೆದ ಶ್ರವಣ ಸತ್ರಯಾಗದಲ್ಲಿ ದಕ್ಷ ಬ್ರಹ್ಮನಿಗೆ ಅನೇಕ ಮಾತುಗಳು ಅನಿವಾರ್ಯವಾಗಿ ಬಂದರು, ಯಾವುದಕ್ಕೂ ಮಾತನಾಡಲಿಲ್ಲ ಆ ಪರಶಿವನು. ದಕ್ಷ ಬ್ರಹ್ಮನಾದರೂ ಪರಶಿವನಲ್ಲಿ ವೈರತ್ವವನ್ನು ಸಾಧಿಸಲು ಕಾಲಾಜಿಸಿರುವನು. ಅದೋ ದಕ್ಷ ಬ್ರಹ್ಮನ ಸೇನಾನಿ ಜಾಲಬ್ರಹ್ಮ ಇತ್ತಲೇ ಬರುತ್ತಿರುವನು.
ಭೃಗುದೇವ ಪ್ರತಿಕರಿಸು ಬೃಂದಾರ ವೈರವ ಭೃಗು ಮಂತ್ರ ಯಜ್ಞವನು ಭೃಗುಯಿಂದ ಮಾಡಿಸಲು. ಅಗ್ರ ಪೂಜೆಯಲ್ಲೇ ಅದಾಪಮಾನಕ್ಕೆ ಬಯಸಿದನು ನಿಮ್ಮನ್ನು. ಅಗ್ರ ಪೂಜೆಯಲ್ಲೇ ಅದಾಪಮಾನಕ್ಕೆ ಬಯಸಿದನು ನಿಮ್ಮನ್ನು. ಭೃಗುದೇವ ಪ್ರತಿಕರಿಸು ಬೃಂದಾರ ವೈರವನು ಭೃಗು ಮಂತ್ರ ಯಜ್ಞವನು ಭೃಗುಯಿಂದ ಮಾಡಿಸಲು. ಭೃಗುದೇವನಿಗೆ ನಮಸ್ಕರಿಸುವನು.
ಜಾಲ ಬ್ರಹ್ಮ ಸುಖಿಯಾಗಿರುವನ ದಕ್ಷ ಬ್ರಹ್ಮ
ಸುಖಿಯಾಗಿರುವನು. ನಿಮ್ಮನ್ನು ಜಾಗ್ರದಿಂದ ಕರೆತರಲು ನನ್ನನ್ನು ಕಳುಹಿಸಿರುವನು.
ಬಹಳ ಸಂತೋಷ. ದಕ್ಷ ಬ್ರಹ್ಮನ ಜಾಮಾತರೆಲ್ಲರೂ ಬಂದಿರುವರೇ, ಅಲ್ಲದೆ ಅವನ ಬಹುಮಂದಿ ಪುತ್ರಿಯರು ಯಜ್ಞಶಾಲೆಯಲ್ಲಿ ಭಾಗವಹಿಸುವವರೇ. ಇದರಲ್ಲಿಯೂ ಮುಖ್ಯ ವಿಷಯವೇನೆಂದರೆ ದದಿಚಿಯು ಬರಲೇಬೇಕು. ನೀನೀಗಲೇ ಅಲ್ಲಿಗೆ ಹೋಗಿ ದದಿಚಿಯನ್ನು ಕರೆದುಕೊಂಡು ಬಾ.
ದಾಕ್ಷರು ಮಾಡುವ ಯಜ್ಞಕ್ಕೆ ದದಿಚಿಯು ಬೇಕಾಗಿಲ್ಲ.
ಜಾಲ ಬ್ರಹ್ಮ ಅವನು ಬಾರಲಿ ಬಾರದಿರಲಿ, ನೆಪ ಮಾತ್ರಕ್ಕೆ ಕರೆದು ಬಾ.
ಆಗಬಹುದು.
ಅರಿವರ ಋತುಗಳ ಗಣದ ಗಣಗತಿ ಗಮನಗತಿಯ ಗುಣದ, ಅರಿವರ ಋತುಗಳ ಗಣದ ಗಣಗತಿ ಗಮನಗತಿಯ ಗುಣದ, ಧರಣಿ ಆಟವಿದು ದುರಂತವೇತ, ಧರಣಿ ಆಟವಿದು ದುರಂತವೇ, ರಣಗತುವ ಧರಿಸುವೆನು ಕೃತವ, ನಾ ಮೆರಸಿ ನೋಡುವೆ ದರಯ್ಯ, ದಗದಗಿಸಿ ಮರೋ ಕೃತವ, ದಗದಗಿಸಿ ಮರೋ ಕೃತವ, ದಗದಗಿಸಿ ಮರೋ ಕೃತವ.